Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಧರೆಗೆ ನೀವೇ ಉಪ್ಪು, ಜಗತ್ತಿಗೆ ನೀವೇ ಜ್ಯೋತಿ. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ಬೆಟ್ಟದ ಮೇಲೆ ಬೋಧನೆಯನ್ನು ಕಂಟಿನ್ಯೂ ಮಾಡಿ ಇಂದು ಅಲ್ಲಿರುವ ಶಿಷ್ಯರಿಗೆ, ಇಂದು ನಮಗೆ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ನಾನು ನೀನು ಯಾರಾಗಿದ್ದೇವೆ, ನಾವು ನೀವು ಯಾರಾಗಿದ್ದೇವೆ? ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟವರಿಗೆ, ಯೇಸು ಪ್ರಭುವನ್ನು ಹಿಂಬಾಲಿಸಿದವರಿಗೆ ಯೇಸು ಹೇಳ್ತಾರೆ, ಈ ಧರೆಗೆ ನೀನೇ ಉಪ್ಪಾಗಿರುವೆ. ನನಗೆ ನಾನು ಇಂದು ಯೇಸು ನುಡಿದ ಆ ಮಾತುಗಳಿಂದ ನಾನು ಯಾರಾಗಿದ್ದೇನೆ ಎಂಬ ಸತ್ಯದ ಅರಿವಿನಲ್ಲಿ ಆ ಸತ್ಯವನ್ನು ಗ್ರಹಿಸಿಕೊಂಡು ನಾನು ಉಪ್ಪು, ನಾನು ಬೆಳಕು ಎಂಬ ಸತ್ಯವನ್ನು ಮನವರಿಕೆ ಮಾಡುತ್ತಾ ಜೀವಿಸಬೇಕು. ಪ್ರಿಯರೇ, ನಾನು ಉಪ್ಪು, ನಾನು ಬೆಳಕು, ಈ ಸತ್ಯ ನನಗೆ ಮನದಟ್ಟಾಗಿದೆಯಾ? ನಾನು ಉಪ್ಪು, ಹಾಗಾದರೆ ಆ ಉಪ್ಪಿನ ಗುಣವೇನಾಗಿದೆ? ಎಲ್ಲರ ಮನೆಗಳಲ್ಲಿ ಎಲ್ಲರೂ ಸೇವಿಸುವ, ಎಲ್ಲರಿಗೂ ರುಚಿ ಕೊಡುವ ಪದಾರ್ಥ ಉಪ್ಪಾಗಿದೆ. ಅದೇ ರೀತಿಯಲ್ಲಿ ಎಲ್ಲರ ಮನೆಗಳಲ್ಲಿ, ಎಲ್ಲರ ಮನಗಳಲ್ಲಿ ಎಲ್ಲರಿಗೂ ಜೀವ ಕೊಡಲು, ಎಲ್ಲರ ಜೀವಿತವನ್ನು ರುಚಿ ಕೊಡುವ ಜೀವಿತವನ್ನಾಗಿ ಮಾರ್ಪಡಿಸುವ ಏಕೈಕ ನಾಮ ಯೇಸು ನಾಮವಾಗಿದೆ. ಇಂದಿನ ಮೊದಲ ವಾಚನದಲ್ಲಿ ನಾವು ನೋಡ್ತೇವೆ, ಬಾರ್ನಬ ಮತ್ತು ಪೌಲರು ಶುಭ ಸಂದೇಶ ಸಾರಿದ್ರು. ಅನೇಕರು ಭಕ್ತ ವಿಶ್ವಾಸಿಗಳಾದರು. ಶುಭ ಸಂದೇಶ ಕಾರ್ಯವನ್ನು ಅವರು ಮಾಡಿದಾಗ ಅನೇಕರಿಗೆ ಪವಿತ್ರಾತ್ಮ ಸ್ವೀಕಾರವಾಯಿತು. ಅನೇಕರು ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದರು. ಹೀಗೆ ಈ ವಿಶ್ವಾಸಿಗಳ ಸಂಖ್ಯೆ ಬೆಳೆಯಿತು ಮಾತ್ರವಲ್ಲ, ಅಲ್ಲಿರುವ ಭಕ್ತ ವಿಶ್ವಾಸಿಗಳು ಸಹ ಶುಭ ಸಂದೇಶ ಕಾರ್ಯಕ್ಕಾಗಿ ಸಹಾಯ ಸಹಕಾರ ಮಾಡಿದರು. ಈ ರೀತಿಯಲ್ಲಿ ಯಾವಾಗ ಪ್ರಿಯರೇ ನಾವು ಪವಿತ್ರಾತ್ಮ ಭರಿತರಾಗಿ ದೇವರ ಶುಭ ಸಂದೇಶದ ಸ್ವರ್ಗ ಸಾಮ್ರಾಜ್ಯದ ಕಾರ್ಯಕ್ಕಾಗಿ ನಮ್ಮನ್ನೇ ತೊಡಗಿಸುತ್ತೇವೋ, ನಾವು ಈ ಧರೆಗೆ ರುಚಿ ಕೊಡುವ ಉಪ್ಪಿನಂತೆ ಮತ್ತು ಬೆಳಕು ಕೊಡುವ, ಕತ್ತಲೆ ನೀಗಿಸುವ ಬೆಳಕಿನಂತೆ ನಾನು ಬೆಳಕು, ನಾನು ಉಪ್ಪಾಗಿ ಮಾರ್ಪಾಡಾಗುತ್ತೇನೆ.
ನಾವು ಹಿಂದೊಮ್ಮೆ ಆಧ್ಯಾತ್ಮಿಕವಾಗಿ ಸತ್ತು ಲೋಕದ ಆಸೆ ಆಮಿಷಗಳಿಗೆ, ಪಾಪದಲ್ಲಿ, ದುರಿಚ್ಛೆಗಳಲ್ಲಿ ಜೀವಿಸುತ್ತಾ ಇದ್ದೆವು. ನಮ್ಮ ಜೀವಿತವನ್ನು ಯೇಸು ತಮ್ಮ ಪ್ರಾಣವನ್ನೇ ಧಾರೆ ಎರೆಯುವುದರ ಮುಖಾಂತರ ನಮ್ಮ ಕತ್ತಲೆಯನ್ನು ನೀಗಿಸಿ ಬೆಳಕಾಗಿಸಿದರು ಮಾತ್ರವಲ್ಲ, ನಮಗೆ ಪವಿತ್ರಾತ್ಮರನ್ನು ಕೊಟ್ಟು ನಮ್ಮನ್ನೇ ಆಶೀರ್ವಾದವನ್ನಾಗಿ, ಬೆಳಕನ್ನಾಗಿ ಮಾರ್ಪಡಿಸಿದ್ದಾರೆ. ಗಣನೆಗೆ ಬಾರದ ಶೂನ್ಯವಾಗಿದ್ದ, ಸಪ್ಪೆಯಾಗಿದ್ದ ನಮ್ಮ ಬದುಕು ಇಂದು ರುಚಿ ಕೊಡುವ ಉಪ್ಪಾಗಿದೆ. ಯೇಸು ಕೊಡುವ, ಯೇಸುವನ್ನು ಇತರರಿಗೆ ಕೊಡುವ ಆ ಶುಭ ಸಂದೇಶ ನಾನು ನೀವು, ಶುಭ ಸಂದೇಶ, ಐದನೇ ಶುಭ ಸಂದೇಶ ನಾನು ನೀವು ಆಗಿದ್ದೇವೆ. ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣ ಪ್ರಿಯರೇ. ಯಾಕಂತೇಳಿದರೆ ಇಷ್ಟು ಮಹತ್ತರವಾದ ಜೀವಿತವನ್ನು, ನಮ್ಮ ಜೀವಿತವನ್ನು ರೂಪಾಂತರಿಸಿದವರು ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮರಣದಿಂದ ಜೀವದೆಡೆಗೆ ಯೇಸು ನಮ್ಮನ್ನು ಕರೆತಂದಿದ್ದಾರೆ. ಮಾರ್ಗವು ಸತ್ಯವು ಜೀವವು ನಾನೇ, ನಾನೇ ಜಗಜ್ಯೋತಿ ಎಂದು ನುಡಿದ ಯೇಸು ಇವತ್ತು ಅವರನ್ನು ಹಿಂಬಾಲಿಸುವವರು ಕತ್ತಲಲ್ಲಿ ನಡೆಯುವುದಿಲ್ಲ, ಬದಲಾಗಿ ಅವರನ್ನು ಹಿಂಬಾಲಿಸುವವರ ಮುಖಾಂತರ ಬೆಳಕು ಹರಿಯಲ್ಪಡುತ್ತೆ. ಈ ಕಾರ್ಯದಲ್ಲಿ ಪ್ರಿಯರೇ, ಈ ಸತ್ಯದಲ್ಲಿ ನಾವೆಲ್ಲರೂ ಜೀವಿಸಿ ನಮ್ಮ ಈ ದೇಹದ ಮುಖಾಂತರ ಯೇಸು ಮಹಿಮೆಯನ್ನು ಬೆಳಗಿಸುವ ಸಾಧನಗಳಾಗೋಣ. ಆಮೇನ್. Praise the Lord.